Welcome to Roopakshatriya YouTube vlogs. ಹಾಗೆ ಹೊಸದಾಗಿ ಯಾರು ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ.
ಹಾಯ್ ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ Roopakshatriya. Welcome to Roopakshatriya YouTube blog. So ಇವತ್ತು ರೆಡಿಯಾಗಿದ್ದೀನಿ. ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತಂದರೆ ಮಂತ್ರಾಲಯಕ್ಕೆ ಹೋಗ್ತಾ ಇದ್ದೀವಿ ಎಲ್ಲರೂ. ಆ್ಯಂಡ್ ಟೋಟಲ್ ಆಗಿ ತರ್ಟಿ ಫೈವ್ ಮೆಂಬರ್ಸ್ ಮಂತ್ರಾಲಯಕ್ಕೆ ಹೋಗ್ತಾ ಇದ್ದೀವಿ. ಹೇಗೆ ಹೋಗ್ತಾ ಇದ್ದೀವಿ ಅಂತಂದರೆ ರೈಲಲ್ಲಿ ಹೋಗ್ತಾ ಇದ್ದೀವಿ. ಆ್ಯಂಡ್ ಇಡೀ ಲೈಫ್ ಟೈಮಲ್ಲಿ ನಾನು ಹುಟ್ಟಿದವಾಗಿಂದ ಇಲ್ಲಿವರೆಗೂ ಕೂಡ ಟ್ರೈನಲ್ಲಿ ಟ್ರಾವೆಲ್ ಮಾಡಲೇ ಇಲ್ಲ. ಸೊ ಹಾಗಾಗಿ ಫಸ್ಟ್ ಟೈಮ್ ಟ್ರೈನಲ್ಲಿ ಟ್ರಾವೆಲ್ ಮಾಡ್ತಾಯಿದ್ದೀನಿ. First time train experience. And ನಾನು ಇಲ್ಲಿವರೆಗೂ ಕೂಡ ನಾನು ಟ್ರೈನಲ್ಲಿ ಹೋಗಲೇ ಇಲ್ಲ. ಅದೊಂಥರ ಖುಷಿ ಮತ್ತು ಎಕ್ಸೈಟ್ಮೆಂಟ್ ಇದೆ ನಿಜ. ಆ್ಯಂಡ್ ಲೋಕಲ್ ಟ್ರೈನಲ್ಲಿ ಟ್ರಾವೆಲ್ ಮಾಡ್ತಾಯಿದ್ದೀವಿ ಮಂತ್ರಾಲಯಕ್ಕೆ. ನಾನು ನಮ್ಮ ಚಿಕ್ಕಮ್ಮ ಇಲ್ಲಿಂದ ಹೊರಡ್ತಾ ಇದ್ದೀವಿ. ಆ್ಯಂಡ್ ಉಳಿದ ಜನ ಎಲ್ಲ ಕಡ್ತೂರಿಂದ ಬರ್ತಾ ಇದ್ದಾರೆ. ನನ್ನ ತಂಗಿ ಸುಜಾತ ಅವರ ಇಡೀ ಫ್ಯಾಮ್ಲಿನೇ ಬರ್ತಾ ಇದೆ. ಸೊ ಅವ್ರ ರಿಲೇಷನ್ಸ್ ಎಲ್ಲ ಸೇರಿ ನಾವಿಬ್ಬರು ಹಾಗೆ ಅವರೆಲ್ಲ ಸೇರಿ ಟೋಟಲ್ ಆಗಿ ತರ್ಟಿ ಫೈವ್ ಮೆಂಬರ್ಸ್ ಹೋಗ್ತಾ ಇದ್ದೀವಿ. ಸೊ ಅವರೆಲ್ಲ ಮೆಜೆಸ್ಟಿಕ್ಕು ಆ ರೈಲ್ವೆ ಸ್ಟೇಷನಲ್ಲಿ ಮೀಟ್ ಆಗ್ತಾರೆ. ಆ್ಯಂಡ್ ನಾನು ನಮ್ಮ ಚಿಕ್ಕಮ್ಮ ಇಲ್ಲಿಂದ ಆಟೋ ಬುಕ್ ಮಾಡಿಕೊಂಡು ಮೆಜೆಸ್ಟಿಕ್ ರೈಲ್ವೆ ಸ್ಟೇಷನ್ಗೆ ಹೋಗಬೇಕು. ನನಗೆ ಏನಪ್ಪ ಅಂತಂದರೆ ನಾನು ಹುಡ್ತವಾಗಿಂದ ಇಲ್ಲಿವರೆಗೂ ಕೂಡ ನಾನು ಆ ರೈಲ್ವೆ ಸ್ಟೇಷನ್ ಹೇಗಿದೆ ಅನ್ನೋದು ಕೂಡ ಗೊತ್ತಿಲ್ಲ. ರೈಲ್ವೆ ಬಗ್ಗೆ ಹೇಗೆ ಬುಕ್ ಮಾಡಬೇಕು, ಟಿಕೆಟ್ಸ್ ಎಲ್ಲಿ ಕೊಡ್ತಾರೆ ಏನು ಅಂತ ಹೇಳ್ಬಿಟ್ಟು ಅದ್ರನ್ನ ಯಾವ ನಾಲೆಜ್ ಕೂಡ ನನಗೆ ಇಲ್ಲ. ಝೀರೋ ನಾಲೆಜ್ ರೈಲ್ ಇದ್ರ ಬಗ್ಗೆ. ಸೊ ಎಕ್ಸ್ಪೀರಿಯನ್ಸ್ ಹೇಗಿರುತ್ತೆ ಅನ್ನೋದು ಒಂಥರ ನನಗೆ ಈಗಲೂ ಎಕ್ಸೈಟ್ಮೆಂಟ್ ಆಗ್ತಾಯಿದೆ. ಲೈಫಲ್ಲೇ ನಾನು ಇಲ್ಲಿಯವರೆಗೂ ಕೂಡ ಟ್ರೈನಲ್ಲಿ ಟ್ರಾವೆಲ್ಲೇ ಮಾಡಿಲ್ಲ, ಫಸ್ಟ್ ಟೈಮ್ ಟ್ರಾವೆಲ್ ಮಾಡ್ತಾಯಿದ್ದೀನಿ. ಆ್ಯಂಡ್ ನಮ್ಮ ಚಿಕ್ಕಮ್ಮಗೆ ಸಾರಿ ಸಾರಿ ಹೇಳ್ತಾ ಇದೆ, ಆ ಟ್ರೈನಲ್ಲಿ ನಾನು ಇಲ್ಲಿವರೆಗೂ ಕೂಡ ಟ್ರಾವೆಲ್ಲೇ ಮಾಡಿಲ್ಲ ಅಂತ ಹೇಳಿ. ಸೊ ಹಾಗಾಗಿ ನಾವೆಲ್ಲ ಬುಕ್ ಮಾಡ್ತಾಯಿದ್ದೀವಿ ಮಂತ್ರಾಲಯಕ್ಕೆ ಬರ್ತೀಯ ಅಂತ ಕೇಳಿದಾಗ ಹೌದು ಬರ್ತೀನಿ, ನನಗೂ ಅದು ಒಂದು ಎಕ್ಸ್ಪೀರಿಯೆನ್ಸ್ ಆಗಬೇಕು ಆ ಟ್ರೈನ್ದು ಅಂತ ಹೇಳ್ಬಿಟ್ಟು ಅವ್ರ ಜೊತೆಗೆ ಹೋಗ್ತಾ ಇದ್ದೀನಿ ಈಗ ನಾನು. ಆ್ಯಂಡ್ ಆಲ್ಮೋಸ್ಟ್ ಈಗ ರೆಡಿ ಆಗಿದ್ದೀನಿ. ಆ್ಯಂಡ್ ಆಟೋ ಬುಕ್ ಮಾಡ್ಕೊಂಡು ಇಲ್ಲಿಂದ ಮೆಜೆಸ್ಟಿಕ್ ಕೊಡಬೇಕು. ಆ್ಯಂಡ್ ಪೂರ್ತಿ ವ್ಲಾಗ್ನ ಮಿಸ್ ಮಾಡ್ತೀರಾ ನೀವು ನೋಡಿ, ಚೆನ್ನಾಗಿರುತ್ತೆ ಈ ಬಾರಿ ವ್ಲಾಗು. ಆ್ಯಂಡ್ ನನ್ನ ವ್ಲಾಗು ಕೆಲವೊಂದೆಲ್ಲ ಬೋರಿಂಗ್ ಬೋರಿಂಗ್ ಅಂತ ಹೇಳ್ತಾರೆ. ಖಂಡಿತವಾಗ್ಲೂ ಇನ್ನು ಮುಂದೆ ಯಾವ ವ್ಲಾಗ್ ಕೂಡ ನಿಮಗೆ ಬೋರಿಂಗ್ ಆಗದಿರೋ ಹಾಗೆ ಖಂಡಿತವಾಗ್ಲೂ ವ್ಲಾಗ್ ತುಂಬಾ ಚೆನ್ನಾಗಿರುತ್ತೆ. ಫುಲ್ಲು ವ್ಲಾಗ್ನ ನೋಡಿ, ಲಾಸ್ಟ್ವರೆಗೂ ಕೂಡ ನೋಡಿ. ಹಾಗೆ ಇನ್ನು ಯಾರೋ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಾ ಇದ್ದೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಆ್ಯಂಡ್ ಪೂರ್ತಿ ತುಂಬಾ ಎಂಟರ್ಟೈನ್ಮೆಂಟ್ ಆಗಿರುತ್ತೆ ಈ ವ್ಲಾಗು, ಮಿಸ್ ಮಾಡ್ದಿರ ವ್ಲಾಗ್ನ ಪೂರ್ತಿಯಾಗಿ ನೋಡಿ. ಈಗ ಲಗೇಜ್ ಎಲ್ಲ ತಗೊಂಡು ನಮ್ಮ ಚಿಕ್ಕಮ್ಮ ಮನೆ ಹತ್ರ ಬಂದಿದ್ದೀನಿ. ಆ್ಯಂಡ್ ನಮ್ಮ ಚಿಕ್ಕಮ್ಮ ರೆಡಿಯಾಗಿದ್ದಾರೋ ಇಲ್ವೋ ಗೊತ್ತಿಲ್ಲ, ಹೀಗೆ ಬಂದಿದ್ದೀನಿ. ನಮ್ಮ ಚಿಕ್ಕಮ್ಮ ರೆಡಿಯಾಗಿದ್ದಾರೆ ನೋಡಿ, ಬ್ಯಾಗ್ ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ, ಇನ್ನೇನು ಹೋಗೋದೇನೆ.
ಮಾರತಳ್ಳಿವರೆಗೂ ಬಸ್ಸಲ್ಲಿ ಹೋಗಿ ಬಸ್ಸಿಂದ ಆಟೋ ಹಿಡ್ಕೊಂಡು ಹೋಗ್ತಾ ಇದ್ದೀವಿ.
ತುಂಬಾ ಇದೆ, ಕರೆಕ್ಟಾಗಿ ಟೈಮ್ಗೆ ಹೋಗ್ತೀವೋ ಇಲ್ವೋ ಗೊತ್ತಿಲ್ಲ.
ಲೇಟ್ ಬೇರೆ ಆಗೋಯ್ತು, ಇನ್ನೂ ತುಂಬಾ ಟ್ರಾಫಿಕ್ ಇದೆ. ಇವತ್ತು ಹೋಗ್ತೀವೋ ಇಲ್ವೋ ಕರೆಕ್ಟ್ ಟೈಮ್ಗೆ.
ಆ ಟ್ರೈನ್ ನಮಗೆ ಎಂಟೂವರೆಗಿತ್ತು. ಆಟೋ ಬುಕ್ ಮಾಡಿ ಬುಕ್ ಮಾಡಿ ಆರು ಗಂಟೆಯಿಂದ ನಮಗೆ ಆಟೋ ಸಿಗಲೇ ಇಲ್ಲ.
ಆಲ್ರೆಡಿ ಎಲ್ಲರೂ ಬಂದು ಮೆಜೆಸ್ಟಿಕ್ ಅಲ್ಲಿ ಇದ್ದಾರೆ. ಆ್ಯಂಡ್ ನಾವಿವಾಗ ಕರೆಕ್ಟ್ ಟೈಮ್ಗೆ ಹೋಗ್ತೀವೋ ಇಲ್ವೋ ಅನ್ನೋದೇ ನಮಗೆ ಗೊತ್ತಾಗ್ತಿಲ್ಲ, ಏನು ಮಾಡಬೇಕು ಅಂತ. ಲೇಟಾಗಿ ಮನೆ ಬಿಟ್ವಿ, ಟೂ ಅವರ್ಸ್ ಹಿಂದೆನೇ ಬಿಟ್ವಿ. ಬಟ್ ಆದ್ರೂ ಈ ಟ್ರಾಫಿಕಲ್ಲಿ ತುಂಬಾ ಲೇಟ್ ಆಗೋಯ್ತು. ಎಂಟು ಗಂಟೆಯಿಂದ ಎಂಟೂವರೆ ಟ್ರೈನ್ ಇದೆ. ಬ್ಯಾಗ್ಸ್ ಎತ್ಕೊಂಡು ಇಬ್ರು ಹೋಗ್ತಾ ಇದ್ದೀವಿ. ಟ್ರೈನ್ ಬೇರೆ ರೈಲ್ವೆ ಸ್ಟೇಷನಲ್ಲಿ ಬಂದು ನಿಂತಿದೆಯಂತೆ. ಫೋನ್ ಮೇಲೆ ಫೋನ್ ಬರ್ತಾ ಇದೆ. ನಾವಿನ್ನು ಮೈಸೂರು ಬ್ಯಾಂಕ್ ಹತ್ರ ಇದ್ದೀವಿ, ಕಾರ್ಪೊರೇಷನ್ ಹತ್ರ. ಇನ್ನೂ ಹೋಗ್ಲೇ ಇಲ್ಲ.
ಆಟೋ ಯಾವುದು ಬುಕ್ ಆಗದೆ ಇರೋದಕ್ಕೆ ಮಾರತಳ್ಳಿವರೆಗೂ ಕೂಡ ನಾವು ಬಸ್ಸಲ್ಲಿ ಹೋಗಿ ಅಲ್ಲಿಂದ ಆಟೋ ಹಿಡ್ಕೊಂಡು ಹೋದ್ವಿ. ಐನೂರು ರೂಪಾಯಿ ಕೊಟ್ವಿ ಮಾರತಳ್ಳಿಯಿಂದ ಮೆಜೆಸ್ಟಿಕ್ವರೆಗೂ.
ಇಂತೂ ಬಂದು ಈಗ ರೈಲ್ವೆ ಸ್ಟೇಷನ್ ಅಲ್ಲಿ ತಲುಪಿದೀವಿ ನೋಡಿ. ರೈಲ್ ಬಂದು ನಿಂತಿದೆ ಆಲ್ರೆಡಿ. ನಮ್ ಸುಜಿ ಇಲ್ಲಿದ್ದಾಳೆ. ರೈಲ್ ಬಂದು ನಿಂತಿದೆ.
ನಿಜವಾಗ್ಲೂ ನಾವು ಮಂತ್ರಾಲಯಕ್ಕೆ ಇವತ್ತು ಹೋಗ್ತೀವೋ ಇಲ್ವೋ ಅನ್ನೋ ಥರ ಆಗ್ಬಿಟ್ಟಿತ್ತು ನನಗೂ ನಮ್ಮ ಚಿಕ್ಕಮ್ಮಗೆ. ಯಾಕೆಂದರೆ ತುಂಬಾ ಲೇಟ್ ಆಗ್ಬಿಟ್ಟಿತ್ತು ಟ್ರೈನ್ಗೆ. ಇಬ್ಬರು ಆಟೋದಲ್ಲಿ ಆ ಟ್ರಾಫಿಕಲ್ಲಿ ಹೋಗೋಷ್ಟರಲ್ಲಿ ತುಂಬ ಲೇಟ್ ಆಗ್ಬಿಟ್ಟಿತ್ತು.
ನಮ್ ಚಿಕ್ಕಮ್ಮ ಮನೆಯಿಂದ ಆ ಬಾತು ಪಾರ್ಸಲ್ ಮಾಡ್ಕೊಂಡ್ ಬಂದಿದ್ದಾರೆ, ಎಲ್ಲ ತಿಂತಾ ಇದೀವಿ ನೋಡಿ. ಅಂತೂ ಇಂತೂ ಸಿಕ್ತು. ನಾನು ನಮ್ ಚಿಕ್ಕಮ್ಮ ಎಲ್ಲ ಕೂತಿದೀವಿ. ಅಂಡ್ ಸೀಟ್ಸು ಈ ಕಡೆ ಆ ಕಡೆ ಬದಲಾಗಿದೆ, ಆಮೇಲೆ ನೋಡಿ ಕುತ್ಕೊಳ್ತೀವಿ. ಈಗ ಟ್ರೈನು ಮೂವ್ ಆಗ್ತಾ ಇದೆ. ಅಂತೂ ಇಂತೂ ನಾವು ಕಷ್ಟಪಟ್ಟು ಏನೇನೋ ಸಾಹಸ ಮಾಡಿ ಅಂಡ್ ಬಂದ್ ಹತ್ಕೊಂಡ್ವಿ. ಅಂಡ್ ಈಗ ಸೀಟ್ಸ್ ಇದೆ ಮಲ್ಗೋದಕ್ಕೆ. ನಮ್ ನಮ್ ಸೀಟ್ನ ಹಿಡ್ಕೊಂಡು ಕರೆಕ್ಟ್ ಆಗಿ ಮಲಗ್ಬೇಕೀಗ. ಸ್ಲೀಪಿಂಗ್ ಕೋಚ್ ನೋಡಿ.
ಆ ಟ್ರೈನು ಮೂವ್ ಆಗ್ತಾ ಇದೆ. ಆ್ಯಂಡ್ ಇವತ್ತು ನಡೆದಂತಹ ಎಕ್ಸ್ಪೀರಿಯೆನ್ಸು ನಿಜವಾಗ್ಲೂ ನಮಗೆ Mantralaya ದರ್ಶನ ಸಿಗುತ್ತೋ ಇಲ್ವೋ ಅಂತ ಅಂದ್ಕೊಂಡ್ಬಿಟ್ವಿ. ನಾವು ಹೋಗ್ತೀವೋ ಇಲ್ವೋ ಅಂತ ಹೇಳ್ಬಿಟ್ಟು ಇಬ್ಬರು ಅಷ್ಟು ಪರದಾಡ್ಬಿಟ್ಟಿದ್ದೀವಿ. ಯಾಕೆ ಅಂತಂದರೆ ಐದು ಗಂಟೆಗೆ ಹೋಗಬೇಕಾಗಿದ್ದವರು ಆರು ಗಂಟೆಗೆ ಹೋಗೋಣ ಅಂತ ಹೇಳಿ ಡಿಸೈಡ್ ಆಗಿ ಎಷ್ಟು ಬುಕ್ ಮಾಡಿದ್ರು ಆಟೋಗಳು ಒಂದು ಬುಕ್ ಆಗ್ತಾಯಿಲ್ಲ. ಬುಕ್ ಆಗೋ ಆಟೋಗಳೆಲ್ಲ ಕೂಡ ತುಂಬ ಟ್ರಾಫಿಕ್ ಇದೆ ಅಂತ ಹೇಳಿ ಕ್ಯಾನ್ಸಲ್ ಮಾಡ್ಕೊಳ್ತಾಯಿದ್ರು. ಸೆವೆನ್ ಹಂಡ್ರೆಡ್ ಇದ್ದರೂ ಕೂಡ ನಾವು ಕಾರ್ ಬುಕ್ ಮಾಡಿದ್ರು ಕೂಡ ಅವರು ಕೂಡ ರಿಸೀವ್ ಮಾಡ್ಕೊಳ್ತಾ ಇಲ್ಲ. ಸೊ ಇಬ್ಬರೂ ರಿಂಗ್ ರೋಡ್ವರೆಗೂ ನಡ್ಕೊಂಡು ಬ್ಯಾಗ್ನೆಲ್ಲ ಎತ್ಕೊಂಡು ಹಾಗೆ ಬಸ್ ಹಿಡ್ಕೊಂಡು ಅಲ್ಲಿಂದ ನಾವು ಆಟೋನ ಹಿಡ್ಕೊಂಡು ಸೀದಾ ನಾವು ಸ್ಟೇಷನ್ಗೆ ಬಂದು ತಲುಪಿದ್ವಿ.
ಆ, ಚೆನ್ನಾಗಿದೆ ಒಂಥರ ಎಕ್ಸ್ಪೀರಿಯನ್ಸು. ಹಂಗೆ ಮೂವ್ ಆಗ್ತಾ ಇದೆ. ಫಸ್ಟ್ ಟೈಮ್ ಬರ್ತಾ ಇದ್ದೀನಿ ಟ್ರೈನಲ್ಲಿ.
ಫೈನಲಿ
ಆ್ಯಂಡ್ ನೋಡಿ ಹೇಗಿದೆ ಎಕ್ಸ್ಪೀರಿಯನ್ಸ್. ಎಲ್ಲರೂ ಸಾವಿರ ಸತಿ ಓಡಾಡ್ಬಿಟ್ಟಿದ್ದಾರೆ ಟ್ರೈನಲ್ಲಿ, ಬಟ್ ನಾನು ಫಸ್ಟ್ ಟೈಮ್ ನೋಡಿ.
ಟ್ರೈನಲ್ಲಿ ಟ್ರಾವೆಲ್ ಮಾಡಿದ್ದು ನನಗಂತೂ ಭಾಳನೇ ಇಷ್ಟ ಆಯಿತು. ಒಂಥರ ಆರಾಮಾಗಿದೆ ಟ್ರೈನಲ್ಲಿ ಟ್ರಾವೆಲ್ ಮಾಡೋದು.
ಹೋಗಿದೆ ನಲ್ವತ್ತೇನೋ ಇದೆ. ಇಲ್ಲಿದೆ ಚಾರ್ಜರ್ ಪಾಯಿಂಟು. ಚಾರ್ಜರ್ ಪಾಯಿಂಟ್ ಜಾಗ ಸಿಕ್ಕಿದೆ ನೋಡಿ ನನಗೆ. ಈ ಕಡೆ ಆರಾಮಾಗಿ ಸ್ಲೀಪಿಂಗ್ ಕೋಚ್ ಬುಕ್ ಮಾಡಿದ್ದಾರೆ. ನೋಡಿ, ಇವ್ರು ನೋಡಿ ಏನ್ ಕೆಲಸ ಮಾಡ್ತಿದ್ದಾರೆ. ಅಲ್ಲೊಬ್ಬ ಹತ್ತಿದ್ದಾನೆ, ಇಲ್ಲೊಬ್ಬ ಸುಜಿ ಮಕ್ಳಿಬ್ರು ಎಲ್ಲ ಇನ್ನು ಸೆಟ್ಲ್ ಆಗ್ತಾ ಇದ್ದಾರೆ. ಅವ್ರಿಗೆ ಬೇಕಾಗಿರೋ ಸೀಟ್ಸ್ ಎಲ್ಲ ನೋಡಿ. ತ್ರೀ ಸ್ಟೆಪ್ಸ್ ಇದೆ, ಇಲ್ಲೊಂದು ಸ್ಟೆಪ್ ಇದೆ, ಇಲ್ಲೊಂದು ಸ್ಟೆಪ್ ಇದೆ, ಇಲ್ಲೊಂದು ಸ್ಟೆಪ್ ಇದೆ.
ನಾನಂತೂ ಸಿಕ್ಕಿದ್ದೆ ತಡ ಸೀಟು, ಆರಾಮಾಗಿ ಹೋಗಿ ಮಲಗ್ಬಿಟ್ಟೆ.
ನಾನೀಗ ಸೆಕೆಂಡ್ ಸ್ಟೆಪ್ ಅಲ್ಲಿ ಮಲಗಿದ್ದೀನಿ. ಅಂಡ್ ನೋಡಿ ಇಲ್ಲಿ ಟಿಕೆಟ್ ಸೀಟ್ ನಂಬರ್ಸ್ ಇದೆ ಇಲ್ಲಿ, ಯಾವ್ಯಾವ ಸೀಟು ಅಂತ ಹೇಳ್ಬಿಟ್ಟು.
ಮೊಬೈಲ್ ಚಾರ್ಜ್ ಹಾಕೊಳ್ಳೋದಕ್ಕೆ ಅಲ್ಲಲ್ಲೇ ರೀತಿ ಚಾರ್ಜರ್ ಪಾಯಿಂಟ್ಸು, ಬ್ಯಾಗ್ ತಗ್ಲಾಕೊಳ್ಳೋದಕ್ಕೆ ಎಲ್ಲ ವ್ಯವಸ್ಥೆ ಇದೆ ರೈಲಲ್ಲಿ.
ಕುತ್ಕೊಳಕ್ಕಾಗಲ್ಲ, ಮಲ್ಕೊಂಡು ಹೋಗ್ಬೇಕು. ಸ್ಲೀಪಿಂಗ್ ಕೋಚ್ ಆರಾಮಾಗಿ ಮಲಗ್ಬಿಟ್ಟಿದ್ದೀನಿ. ಒಂದು ಬೆಡ್ಶೀಟ್ ತಂದಿದೆ ಮನೆಯಿಂದ. ಅಂಡ್ ನೋಡಿ, ಅಂಡ್ ಲೈಟ್ಸ್ ಎಲ್ಲ ಆಫ್ ಮಾಡಿದ್ದಾರೆ. ಅಂಡ್ ನೋಡಿ ಟ್ರೈನಲ್ಲಿ ಇದ್ದೀನಿ, ಆರಾಮಾಗಿದೆ ಮಲಗೋದಕ್ಕೆ, ಮನೆ ತರ ಫೀಲ್ ಆಗ್ತಾ ಇದೆ. ఇప్పుడు ఇంకా ಪುಷ್ಪರು ನೋಡಿ ಇಲ್ಲೆಲ್ಲ ಮಲಗಿದ್ದಾರೆ. ನಮ್ ಸುಜಿ ನೋಡಿ ಇಲ್ಲಿ ಮಲಗಿದಾಳೆ. ಮೇಡಮ್ ಫೋನ್ ಅಲ್ಲಿದ್ದಾರೆ. ಆಂಟಿ ಭಾಗ್ಯಮ್ಮ ಆಂಟಿ, ನಮ್ ಸುಜಾತ ಅವ್ರ ಅತ್ತೆ ಇಲ್ಲಿದ್ದಾರೆ.
ಹಾಯ್.
ಕಾಣಿಸ್ತಿಲ್ಲ, ಎಲ್ಲ ಎಲ್ಲ ಲೈಟ್ ಆಫ್ ಮಾಡಿದ್ದಾರೆ. ಇವಾಗ ಹಾ ಕಾಣಿಸ್ತಿದ್ದೀರಾ ಈಗ?
ನಾನಂತೂ ಈ ಕಡೆ ಆ ಕಡೆ ಓಡಾಡಿ ನೋಡ್ತಾ ಇದ್ದೆ. ಆ್ಯಂಡ್ ಕೆಲವರೆಲ್ಲನೂ ಆರಾಮಾಗಿ ಮಲಗಿದ್ದಾರೆ, ಕೆಲವರೆಲ್ಲ ಕೂತಿದ್ದಾರೆ. ಆ್ಯಂಡ್ ಟ್ರೈನಲ್ಲಿ ಏನಪ್ಪ ಅಂತಂದರೆ ಎಲ್ಲ ವ್ಯವಸ್ಥೆ ಕರೆಕ್ಟಾಗಿದೆ, ಈ ಟಾಯ್ಲೆಟ್ ವ್ಯವಸ್ಥೆ ಮಾತ್ರ ಸರಿ ಇಲ್ಲ. ಆ್ಯಂಡ್ ಜನ ಹೋಗಿ ಬಂದು ಹೋಗಿ ಬಂದು ಫುಲ್ಲು ಗಲೀಜು ಮಾಡಿ ಇಟ್ಬಿಡ್ತಾರೆ. ನಿಜ ನೆಕ್ಸ್ಟು ಇನ್ಯಾರಾದರೂ ಹೋಗಬೇಕು ಅಂತಂದರೆ ನಿಜ ತುಂಬ ವಾಸನೆ ಹೊಡಿತಾ ಇರುತ್ತೆ. ಮತ್ತು ಆ ಕಡೆ ಬೋಗಿಗಳಲ್ಲಿ ಕುತ್ಕೊಂಡಿರೋರು ಕೂಡ ಇಲ್ಲಿ ಟಾಯ್ಲೆಟ್ ಸ್ಮೆಲ್ಲು ಅಲ್ಲಿ ಫುಲ್ಲು ಬೋಗಿ ಫುಲ್ಲು ಹೊಡಿತಾ ಇರುತ್ತೆ. ಅದೊಂದು ಹಿಂಸೆ ಅನ್ನಿಸ್ತು.
ಅಂಡ್ ಎಕ್ಸ್ಪೀರಿಯನ್ಸ್ ಚೆನ್ನಾಗಿದೆ. ಈ ಕಡೆ ಎಲ್ಲ ಓಪನ್ ಆಗಿದೆ ನೋಡಿ ಹೆಂಗಿದೆ.
ಆ ನನಗೆ ನಮ್ಮ ಸುಜಿ ಮಗ ವಿವನ್ ಪ್ರತಾಪು ಎಲ್ಲ ಕಡೆ ನನ್ನ ಟ್ರೈನಲ್ಲಿ ಕರ್ಕೊಂಡೋಗಿ ಸುತ್ತಾಡಿ ತೋರಿಸ್ತಿದ್ದ. ನಾನು ಬಹಳ ಕುತೂಹಲದಿಂದ ಫಸ್ಟ್ ಟೈಮಲ್ಲಿ ನೋಡ್ತಾ ಇದ್ದೀನಿ ಟ್ರೈನ್ ಒಳಗಡೆ ಎಲ್ಲ ಅಂತ ಹೇಳಿ ಈ ಕಡೆ ಆ ಕಡೆ ಓಡಾಡ್ತಾ ವಿಡಿಯೋ ಮಾಡ್ತಾ ಇದ್ದೀನಿ.
ಆ್ಯಂಡ್ ನೋಡಿ ಎಷ್ಟು ಫಾಸ್ಟಾಗಿ ಹೋಗ್ತಾ ಇದೆ ಟ್ರೈನು. ಆ ಟಾಯ್ಲೆಟ್ ವ್ಯವಸ್ಥೆ ಮಾತ್ರ ನಿಜ ಚೆನ್ನಾಗಿಲ್ಲ. ಇಂಡಿಯನ್ನು ಹಾಗೆ ವೆಸ್ಟರ್ನ್ ಎರಡೂ ಟಾಯ್ಲೆಟ್ಸ್ ಇದೆ. ನಿಜ ಆ ಸ್ಮೆಲ್ಲಿಗೆ ಮಾತ್ರ ಯಾರು ಹೋಗೋದಿಕ್ಕೆ ಆಗೋದೇ ಇಲ್ಲ ಬಿಡಿ.
ಆ್ಯಂಡ್ ನಾನು ನಮ್ಮ ಸುಜಿ ಮಗ ಆ ಟ್ರೈನಲ್ಲಿ ಎಲ್ಲ ಕಡೆ ಓಡಾಡ್ತಾ ಇದೀವಿ ಇಬ್ರುನು. ಅವನೇ ನನಗೆ ಟ್ರೈನ್ ಎಲ್ಲ ತೋರಿಸ್ತಿದ್ದಾನೆ. ನನಗೆ ಟ್ರೈನ್ ಬಗ್ಗೆ ಎಲ್ಲ ಅವನೇ ಹೇಳ್ಕೊಡ್ತಿದ್ದಾನೆ. ಇಬ್ರು ಈ ಕಡೆ ಕಡೆ ಓಡಾಡ್ಕೊಂಡು ಬರ್ತಾ ಇದೀವಿ. ಎಲ್ಲ ನಿದ್ದೆ ಮಾಡ್ತಾ ಇದ್ದಾರೆ.
ಆ ಟ್ರೈನಲ್ಲಿ ಈ ರೀತಿ ಆಗಾಗ ಬಂದು ಟಿಕೆಟ್ಸ್ ಎಲ್ಲ ಚೆಕ್ ಮಾಡ್ತಾ ಇರ್ತಾರೆ. ಯಾರ್ಯಾರ್ದು ಆ ಟಿಕೆಟ್ ತೊಗೊಂಡಿದ್ದಾರೆ ಅಥವಾ ಬುಕ್ ಆಗಿರೋಂಥದ್ದು ಕರೆಕ್ಟ್ ಸೀಟಲ್ಲಿ ಕೂತಿದ್ದಾರೆ ಅಂತ ಹೇಳಿ ಬಂದು ಆಗಾಗ ಚೆಕ್ ಮಾಡ್ತಾ ಇರ್ತಾರೆ.
ಆ ಈಗ ಟೈಮ್ ಬಂದ್ಬಿಟ್ಟು ಆ ಮೂರು ಐವತ್ತಾಗಿದೆ. ಎಲ್ಲ ಈಗ ಎದ್ದಿದೀವಿ, ನೆಕ್ಸ್ಟ್ ಸ್ಟಾಪ್ ಅಲ್ಲಿ ಇಳಿಬೇಕಂತೆ. ಟ್ರೈನಿಂದ ಈಗ ಇಳಿತಾ ಇದೀವಿ ನೋಡಿ. ಹಾ ನೋಡಿ, ಲಗೇಜ್ ಎಲ್ಲ ಎತ್ಕೊಂಡು ಈಗ ಇಳ್ದಿದೀವಿ ಎಲ್ಲ. ಎಷ್ಟು ಜನ ಇದಾರೆ ನೋಡಿ, ಅಷ್ಟು ಜನನು ಆ ಎಲ್ಲ ಮಂತ್ರಾಲಯಕ್ಕೆ ಹೋಗೋರಲ್ಲಿ ನೋಡಿ ಎಷ್ಟೊಂದ್ ಜನ ಇದಾರೆ.
ಆ ನಿಜ ಜನ ಟ್ರೈನಲ್ಲಿ ಮಂತ್ರಾಲಯಕ್ಕೆ ತುಂಬ ಜನ ಬರ್ತಾರೆ. ನನಗೆ ಇಲ್ಲಿ ನೋಡಿ ಬಹಳ ಆಶ್ಚರ್ಯ ಆಯಿತು. ಸುಮಾರು ಒಂದು ಇನ್ನೂರು ಜನ ಮೇಲ್ಪಟ್ಟು ಆ ಟ್ರೈನಿಂದ ಇಳ್ಕೊಂಡ್ರು ಆ ಮಂತ್ರಾಲಯಕ್ಕೆ ಹೋಗುವಂಥವ್ರು. ಆ್ಯಂಡ್ ಎಲ್ಲಿ ನೋಡಿದ್ರು ಕಣ್ಣಿಗೆ ಬರೀ ಜನನೇ.
ಆ ನಿಜ ಟ್ರೈನಲ್ಲಿ ಬಂದಿದ್ದು ಟಯರ್ಡ್ ಅಂತ ಅನ್ನಿಸ್ಲಿಲ್ಲ. ಆ ಬಸ್ಗಿಂತ ಸಾರಿ ಆ ಬಸ್ಸು ಹಾಗೆ ಕಾರ್ಗಿಂತ ಬೆಟರ್ ಅನ್ನಿಸ್ತು ಟ್ರೈನು ನನಗೆ. ಬಟ್ ನಿದ್ದೆ ಬಂದಿಲ್ಲ. ಆ ತುಂಬಾನೇ ಚೆನ್ನಾಗಿತ್ತು, ಆರಾಮಾಗಿ ಮಲಗಿದೆ, ಬಟ್ ನಿದ್ದೆ ಮಾತ್ರ ಬಂದಿಲ್ಲ. ಆ್ಯಂಡ್ ನಾನು ನಮ್ಮ ಚಿಕ್ಕಮ್ಮ ಇವತ್ತು ಏನೇನೋ ಸಾಹಸ ಮಾಡಿ ಅಂತೂ ಇಂತೂ ಮಂತ್ರಾಲಯಕ್ಕೆ ಬಂದು ಇಳ್ದಿದ್ದೀವಿ ಆ ಟ್ರೈನಿಂದ. ಆ್ಯಂಡ್ ನಮ್ಮ ದೊಡ್ಡ ಗ್ಯಾಂಗು ಆ ಕಡೆ ಎಲ್ಲ ಬರ್ತಾ ಇದೆ. ಅಲ್ಲಿಂದ ಬಂದು ಈಗ ಆಟೋ ಹತ್ಕೊಂಡಿದ್ದೀವಿ. ಆ್ಯಂಡ್ ಎಲ್ಲ ರೆಡಿಯಾಗಿದ್ದೀವಿ, ದೇವಸ್ಥಾನದ ಕಡೆಗೆ ಹೊರಟಿದ್ದೀವಿ ನೋಡಿ. ಎಷ್ಟೊಂದು ಜನ ಇದ್ದೀವಿ.
ಹ್ಮ್ ಸೂಪರ್. ಎಲ್ಲ ದೇವಸ್ಥಾನದ ಕಡೆಗೆ ಹೊರಟಿದ್ದೀವಿ.
ಟ್ರೈನಿಂದ ಇಳಿದ ಮೇಲೆ ಸೀದಾ ನಾವು ರೂಮ್ ಕಡೆ ಬಂದ್ವಿ. ರೂಮ್ ಮೊದಲೇ ಬುಕ್ ಮಾಡಿಬಿಟ್ಟಿದ್ರು, ಹಾಗಾಗಿ ಸೀದಾ ಬಂದು ಆ ರೂಮಲ್ಲಿ ಎಲ್ಲರೂ ಕೂಡ ಫ್ರೆಶ್ ಅಪ್ ಆಗಿ ಮೊದಲೇ ನಮಗೆ ಆ ಗ್ರೂಪೆಲ್ಲ ಮಾಡಿ ಅದರಲ್ಲಿ ಹೇಳಿದರು ಎಲ್ಲರೂ ಕೂಡ ಆರೆಂಜ್ ಕಲರ್ ಡ್ರೆಸ್ ಹಾಕಬೇಕು ಅಂತ ಹೇಳ್ಬಿಟ್ಟು. ಸೊ ಎಲ್ಲರೂ ಕೂಡ ಆರೆಂಜ್ ಕಲರು ಹಾಕ್ಕೊಂಡಿದ್ದೀವಿ ನೋಡಿ. ಈಗ ನೋಡಿ Mantralaya ದೇವಸ್ಥಾನದ ಕಡೆಗೆ ಬಂದಿದ್ದೀವಿ. ಇದು ಬಂದ್ಬಿಟ್ಟು ಎಂಟ್ರೆನ್ಸು. ಆ್ಯಂಡ್ ಒಳಭಾಗದಲ್ಲಿ ಈಗೆಲ್ಲ ನಾನು ಫಿಫ್ಟೀನ್ ಇಯರ್ಸ್ ಬ್ಯಾಕ್ ಬಂದಿದ್ದೆ, ಆಗೆಲ್ಲ ಏನೂ ಇರಲಿಲ್ಲ. ಈಗ ಮಾತ್ರ ದೇವಸ್ಥಾನವನ್ನು ಬಹಳ ಚೆನ್ನಾಗಿ ಕಟ್ಸಿದ್ದಾರೆ. ಸುತ್ತಮುತ್ತಲ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ ಬಹಳ ಆಶ್ಚರ್ಯ ಆಯಿತು ನೋಡಿ. ನಾನು ಇನ್ಸ್ಟಾಗ್ರಾಮ್ ರೀಲ್ಸಲ್ಲೆಲ್ಲ ನೋಡಿದ್ದೆ, ತುಂಬ ಚೆನ್ನಾಗಿದೆ.
ಆ ಇದು ಬಂದು ಎಂಟ್ರೆನ್ಸು, ಒಳಗಡೆ ಹೋಗ್ಬೇಕೀಗ.
ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಆದರೆ ವ್ಲಾಗ್ ಇಲ್ಲಿಗೆ ಮುಗಿಯೋದಿಲ್ಲ, ಮುಂದುವರಿಯುತ್ತೆ. ಮುಂದಿನ ಭಾಗದಲ್ಲಿ ನೀವು Mantralaya ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ದರ್ಶನವನ್ನು ಹಾಗೆ ದೇವಾಲಯದ ಬಗ್ಗೆ ತಿಳ್ಕೊಳ್ತಾ ಹೋಗ್ತೀರಾ.